ಎಲ್ಲರಿಗೂ ನಮಸ್ಕಾರ. VinRash Coorg ಚಾನಲ್ಗೆ ಸ್ವಾಗತ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ 11ರ 10ನೇ ವಾರದ ಇವತ್ತಿನ ಸಂಚಿಕೆಯಲ್ಲಿ ಪ್ರೋಮೋದಲ್ಲಿ ನೋಡಿರುವ ಹಾಗೆ ಇವತ್ತಿನ ಟಾಸ್ಕ್ನಲ್ಲಿ ಎರಡು ಟಿವಿ ವಾಹಿನಿಯಾಗಿ ಬಿಗ್ ಬಾಸ್ ಮನೆ ಆಗುತ್ತದೆ ಅಂತ ಹೇಳ್ಬೋದು. ಟಿವಿ ಡಿ, ಟಿವಿ ಎಂ ಅಂತ ಎರಡು ಟಿವಿ ವಾಹಿನಿಯಾಗಿ ಬೇರ್ಪಡಿಸಿದೆ ಅಂತ ಹೇಳ್ಬೋದು. ಅಂದರೆ ಎರಡು ತಂಡಗಳಾಗಿ ವಿಭಜಿಸಲಾಗಿದೆ ಅಂತ ಹೇಳ್ಬೋದು. ಈ ಎರಡು ತಂಡಗಳನ್ನ ಏನ್ ಮಾಡಿದ್ದಾರೆ ಬಿಗ್ ಬಾಸ್ನವರು, ಅವರು ಯಾರ್ಯಾರಿಗೆ ಯಾರ್ಯಾರು ಆಗಲು ಅಂತ ಸ್ಪರ್ಧಿಗಳನ್ನ ನೋಡಿ ಆಪೋಸಿಟ್ ಆಗಿ ನಿಲ್ಲಿಸಿದ್ದಾರೆ ಅಂತ ಟೀಮ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಅಲ್ಲಿ ಹೇಳಿದ್ರು ಸ್ಪರ್ಧಿಗಳಿಗೆ, ಯಾರು ಹೆಚ್ಚು ಎಂಟರ್ಟೈನ್ಮೆಂಟ್ ಮಾಡ್ತಾರೆ ಅವರಿಗೆ ಹೆಚ್ಚು ಓಟು ಬೀಳುತ್ತೆ ಅಂತ ಹೇಳ್ತಾರೆ. ಯಾವ ಟೀಮ್ ಗೆಲ್ಲುತ್ತೆ ಅಂತ ಟಿವಿ ವಾಹಿನಿಯಲ್ಲಿ ಪ್ರಸಾರ ಆಗುತ್ತೆ, ಅವರ ಓಟಿನಿಂದ ಗೆಲ್ತಾರೆ ಅಂತ ಹೇಳ್ಬೋದು. ಅತಿ ಹೆಚ್ಚು ಎಂಟರ್ಟೈನ್ಮೆಂಟ್ ಆಗಿ ಯಾರು ಈ ಎರಡು ತಂಡದಲ್ಲಿ ಮಾಡ್ತಾರೆ ಅಂತ ವೀಕ್ಷಕರೇ ಅವರಿಗೆ ಓಟನ್ನ ಹಾಕ್ತಾರೆ ಅಂತ ಹೇಳ್ಬೋದು. ಅಂದ್ರೆ ಆಡಿಯನ್ಸ್ಗಳು ಓಟ್ ಹಾಕ್ತಾರೆ ಅಂತ ಹೇಳ್ಬೋದು. ಮತ್ತೆ ಚೈತ್ರ ಕುಂದಾಪುರರವರು ಪಾಸಿಟಿವ್ ಪುಂಗವ್ವ ಗೌತಮಿ ಅವರನ್ನ ಸರಿಯಾಗಿ ಉರಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಮತ್ತೆ ಶೋಭಾ ಶೆಟ್ಟಿ ಅವರು ಈ ವಿಡಿಯೋದಲ್ಲಿ ಎಲ್ಲೂ ಕಾಣಿಸಿಕೊಂಡಿಲ್ಲ, ಅದರಿಂದ ಇವರು ಮನೆಗೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಮತ್ತೆ ಈ ವಾರದಲ್ಲಿ ಯಾರು ಹೆಚ್ಚು ಫ್ಯಾನ್ಸ್ ಫಾಲೋವಿಂಗ್ ಇದ್ದಾರೆ ಅಂತ ಅವರೇ ವಿನ್ ಆಗ್ಬೋದು ಅಂತ ಅನಿಸ್ತಾ ಇದೆ. ಇವತ್ತಿನ ಎಪಿಸೋಡ್ ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ ಅಂತ ಹೇಳ್ತೇನೆ.